ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸಿದ್ದರಾಮಯ್ಯನವರು ಹಿಜಾಬ್ ನಿಷೇಧವನ್ನು ವಾಪಸ್ ಪಡಿತೀವಿ ಅಂತ ಹೇಳಿಕೆ ಕೊಡೋದಕ್ಕಿಂತ ಮುಂಚೆ ಪೂರ್ವಾಪರವನ್ನು ಪರಿಶೀಲಿಸಬೇಕಾಗಿತ್ತು. ಈ ವಿವಾದ ಹೇಗೆ ಹುಟ್ಟಿಕೊಂಡಿದೆ ಅಂತ ನೋಡಬೇಕಾಗಿತ್ತು. ಮೊದಲನೇದಾಗಿ ಸಿದ್ದರಾಮಯ್ಯನವರು ವಿರೋಧ ಪಕ್ಷದಲ್ಲಿದ್ದಾಗಲೇ ಒಂದು ದೊಡ್ಡ ಎಡವಟ್ಟನ್ನು ಮಾಡಿಕೊಂಡಿದ್ರು. ಅದೇನೆಂದರೆ, ಹೈಕೋರ್ಟು ತೀರ್ಪನ್ನು ಕೊಟ್ಟ ಮೇಲೆ ಮುಸಲ್ಮಾನ ಸಮುದಾಯದವರು ಪ್ರತಿಭಟನೆಯನ್ನು ಮಾಡ್ತಾರೆ, ಅಂಗಡಿ ಮುಂಗಟ್ಟು ಬಂದ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಕೋರ್ಟಿನ ತೀರ್ಪಿನ ವಿರುದ್ಧವಾಗಿ ಮಾಡಿದಂಥ ಕೆಲಸ ಇದು, ನ್ಯಾಯಾಂಗ ವ್ಯವಸ್ಥೆಯ ವಿರುದ್ಧವಾಗಿ ಮಾಡಿದಂಥ ಕೆಲಸ ಇದು. ಆ ಸಂದರ್ಭದಲ್ಲಿ ಒಬ್ಬ ಲಾಯರ್ ಆಗಿದ್ದಂಥ ಸಿದ್ದರಾಮಯ್ಯನವರು ಇದಕ್ಕೆ ಪೂರಕವಾಗಿ ಮಾತಾಡ್ತಾರೆ, ಪ್ರತಿಭಟನೆ ಮಾಡೋದ್ರಲ್ಲಿ ಯಾವ ತಪ್ಪಿದೆ ಅನ್ನುವಂಥ ಮಾತನ್ನು ಹೇಳಿದರು. ಕೋರ್ಟ್ ಏನಂತ ತೀರ್ಪು ಕೊಟ್ಟಿತ್ತು? JusticeRituraj Awasthi, JusticeKrishna Dixit ಇವರ ಇದ್ದಂಥ ಬೆಂಚ್ನಲ್ಲಿ ತೀರ್ಪು ಏನಂತ ಕೊಟ್ಟಿತ್ತು ಅಂದರೆ, ಶಾಲೆಯಲ್ಲಿ ವಸ್ತ್ರ ಸಂಹಿತೆ ಕಡ್ಡಾಯ ಎನ್ನುವಂಥ ಸರ್ಕಾರದ ಆದೇಶವನ್ನು ಕೋರ್ಟು ಎತ್ತಿ ಹಿಡಿದಿದೆ ಎನ್ನುವಂಥದ್ದು. ಎರಡನೇದಾಗಿ, ಹಿಜಾಬ್ ಎನ್ನುವುದು ಮುಸ್ಲಿಂ ಧರ್ಮದ ಅವಿಭಾಜ್ಯ ಅಂಗ ಅಲ್ಲ ಅಂತ. ರಿಲಿಜಿಯಸ್ ಪ್ರಾಕ್ಟೀಸ್ ಬೇರೆ, ಅವಿಭಾಜ್ಯ ಅಂಗ ಆಗೋದು ಬೇರೆ, ಧಾರ್ಮಿಕ ಹಕ್ಕು ಬೇರೆ. ಇದರ ಸೂಕ್ಷ್ಮಾತಿ ಸೂಕ್ಷ್ಮ ವಿಚಾರಗಳನ್ನು ನಿರಂತರವಾದ ವಿಚಾರಣೆಯ ನಂತರ ಕೊಟ್ಟಂಥ ತೀರ್ಪಿದು. ಪ್ರಶ್ನೆ ಅದಲ್ಲ. ಪ್ರಶ್ನೆ ಏನು? ಈ ಹಿಜಾಬ್ ವಿವಾದದ ಹಿಂದಿರುವಂಥ ರಾಷ್ಟ್ರ ವಿಧ್ವಂಸಕ ಶಕ್ತಿಗಳ್ಯಾವು, ರಾಷ್ಟ್ರದ್ರೋಹಿ ಸಂಘಟನೆಗಳ್ಯಾವು ಅನ್ನೋದನ್ನು ಆಲೋಚನೆ ಮಾಡಬೇಕು. ಇದನ್ನು ದೊಡ್ಡದಾಗಿ ಬಿಂಬಿಸಿದ್ದು ಹೇಗೆ? ಮೊದಲನೇದಾಗಿ ಉಡುಪಿಯ ಕಾಲೇಜಿನಲ್ಲಿ, PU ಕಾಲೇಜಿನಲ್ಲಿ ನಡೆದಂಥ ಘಟನೆ. ಡಿಸೆಂಬರ್ನಲ್ಲಿ ಒಂದು 6 ಜನ ಹುಡುಗಿಯರು ಇದ್ದಕ್ಕಿದ್ದ ಹಾಗೆ ನಾಳೆಯಿಂದ ನಾವು ಹಿಜಾಬ್ ಹಾಕ್ಕೊಂಡು ಬರ್ತೀವಿ ಅಂತಾರೆ. ಹಿಜಾಬ್ ಹಾಕ್ಕೊಂಡು ಬರ್ತೀವಿ ಅಂತ ಇನ್ನು ಹಿಂದಿನ ದಿವಸದವರೆಗೂ ಯೂನಿಫಾರ್ಮ್ ಹಾಕ್ಕೊಂಡು ಬಂದವರು ಇದ್ದಕ್ಕಿದ್ದ ಹಾಗೆ ಹಿಜಾಬ್ ಹಾಕ್ಕೊಂಡು ಬರ್ತೀವಿ ಅಂದಾಗ ಶಾಲಾ ಆಡಳಿತ ಮಂಡಳಿ ಹೇಗುತ್ತೆ, ನಿಮಗೆ ಪ್ರತ್ಯೇಕವಾದಂಥ ಈ ರೀತಿಯದಾದಂಥ ಸಂಹಿತೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಆಡಳಿತ ಮಂಡಳಿ ತೀರ್ಮಾನ ಮಾಡುತ್ತೆ. ಅದಾದ ಮೇಲೆ ಇವರು ಹಠ ಹಿಡಿತಾರೆ. ಅದಾದಮೇಲೆ ದೊಡ್ಡದಾಗಿ ಇದರ ವಿರುದ್ಧವಾಗಿ ಯೂತ್ ಫೆಡರೇಷನ್ ಆಫ್ ಇಂಡಿಯಾ, ಇವತ್ತು ಯಾವ ಸಂಘಟನೆಯನ್ನು ನಾವು PFI ಅನ್ನುವಂಥ ಸಂಘಟನೆ ರಾಷ್ಟ್ರದ್ರೋಹಿ ಸಂಘಟನೆ ಅಂತ ನಿಷೇಧ ಮಾಡಲಾಗಿದೆಯೋ PFIನ ಅದರ ಆಫ್ಶೂಟ್ ಸಂಸ್ಥೆ, ಅಂಗಸಂಸ್ಥೆ ಆದಂಥ ಯೂತ್ ಕ್ಯಾಂಪಸ್ ಫೆಡರೇಷನ್ ಅನ್ನೋದು ಇದನ್ನು ಕೇಸನ್ನು ಎತ್ತಿ ಹಿಡಿಯುತ್ತೆ, ತೆಗೆದುಕೊಂಡು ಹೋಗಿ ಕೋರ್ಟಿಗೆ ಹೋಗುತ್ತೆ. ಅಂದರೆ ಒಂದು ಸಣ್ಣ ಶಾಲೆಯಲ್ಲಿ ದಕ್ಷಿಣ ಕನ್ನಡದ ನಡೆದಂಥ ಘಟನೆಯನ್ನು ರಾಷ್ಟ್ರ ಮಟ್ಟದಲ್ಲಿ ಎರಡು ಧರ್ಮಗಳ ಮಧ್ಯೆ ಒಂದು ಸಂಘರ್ಷ ಉಂಟಾಗುವಂಥ, ಘರ್ಷಣೆ ಉಂಟಾಗುವಂಥ, ಕೋಮು ಸೌಹಾರ್ದತೆಗೆ ಧಕ್ಕೆ ತರುವಂಥ ಕೆಲಸವನ್ನು ಆ ಸಂಸ್ಥೆ ಮಾಡುತ್ತೆ. ಕಪಿಲ್ ಸಿಬಲ್ ಅಂತ ಕಪಿಲ್ ಸಿಬಲ್ ಈ ಕೇಸಿನಲ್ಲಿ ಇನ್ವಾಲ್ವ್ ಆಗಿಬಿಡ್ತಾರೆ ಇದ್ದಕ್ಕಿದ್ದ ಹಾಗೆ. ನೋಡಿ ಹೇಗಿದೆ ಅಂದರೆ, ಇದರ ಹಿಂದಿರುವ ಶಕ್ತಿಗಳನ್ನು ಸಿದ್ದರಾಮಯ್ಯನವರು ಅರ್ಥ ಮಾಡ್ಕೋಬೇಕಾಗಿತ್ತು. ಈ ಹಿಜಾಬ್ ಧರಿಸುವುದು ದೊಡ್ಡ ವಿಷಯ ಅಲ್ಲ, ಆದರೆ ಹಿಜಾಬ್ ಧರಿಸುವಂಥ ಹಠ ಹಿಡಿದ್ರಲ್ಲ, ಅದರ ಹಿಂದಿರುವಂಥ ಶಕ್ತಿಗಳು ಯಾವುವು, ಯಾವ ದೇಶದ ನಮ್ಮ ಸೌಹಾರ್ದತೆಗೆ ಧಕ್ಕೆ ತರುವಂಥ ಕೆಲಸ ಆಗ್ತಾ ಇದೆ ಅನ್ನೋದನ್ನು ಆಲೋಚನೆ ಮಾಡಬೇಕಾಗಿತ್ತು. ಉಡುಪಿಯ ಕಾಲೇಜಿನಲ್ಲಿದ್ದದ್ದು ಕೋರ್ಟ್ಗೆ ಹೋಗುವವರೆಗೆ ತೆಗೆದುಕೊಂಡು ಹೋಗಿದ್ದು ಯಾರು? ಈ ಹುಡುಗಿಯರಿಗೆ ದುಡ್ಡು ಕೊಟ್ಟದ್ದು ಯಾರು? ಕೋರ್ಟಿನಲ್ಲಿ ಅಂಥ ಒಂದು ಸಿಟ್ಟಿಂಗಿಗೆ 50 ಲಕ್ಷ ರೂಪಾಯಿ ಅಂತ ಸಂಭಾವನೆ ಪಡೆಯುವಂಥ ವಕೀಲರು ಬಂದದ್ದು ಹೇಗೆ? ಇದೆಲ್ಲವನ್ನ ಪೂರ್ವಾಪರವಾಗಿ ಆಲೋಚನೆಯನ್ನು ಮಾಡಬೇಕಾಗಿತ್ತು. ಅದಾದಮೇಲೆ ನೇರವಾಗಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ ಅವರು. ಸುಪ್ರೀಂ ಕೋರ್ಟ್ಗೆ ಹೋಗಿದ ತಕ್ಷಣ ಅವ್ರು ಹೇಳ್ತಾರೆ, ನೀವು ವಾಪಸ್ ನಿಮ್ಮ ರಾಜ್ಯದಲ್ಲಿರುವಂಥ ಹೈಕೋರ್ಟ್ಗೆ ಹೋಗಿ ನಮ್ಮ ಹತ್ರ ಬರಬೇಡಿ ಅಂತ ಹೇಳಿ ಕಳಿಸ್ತಾರೆ. ಅದಾದಮೇಲೆ ಕೋರ್ಟಿನಲ್ಲಿ ವಾದ ಪ್ರತಿವಾದ ನಡೆಯುತ್ತೆ. ನಡೆದ ಸಂದರ್ಭದಲ್ಲಿ ಸ್ವತಃ ಜಸ್ಟಿಸ್ ಕೃಷ್ಣ ದೀಕ್ಷಿತ್ ಅವರು ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಏನಂತ? ಹಿಜಾಬ್ ಅನ್ನೋದು ಇಸ್ಲಾಂ ಧರ್ಮದ ಅವಿಭಾಜ್ಯ ಅಂಗ ಅಂತ ಎಲ್ಲಿ ಹೇಳಿದೆ ಹೇಳಿ ಅಂದ ಕೂಡಲೇ ಎದ್ದಂಥ ಎದುರುಗಡೆ ಇದ್ದಂಥ ವಕೀಲರು ದೇವದತ್ತ ಅವರು ಒಂದು ಮಾತನ್ನು ಹೇಳ್ತಾರೆ, ಇದು ಕುರಾನ್ನಲ್ಲಿದೆ. ಯಾವ ಕುರಾನ್ನಲ್ಲಿದೆ? ಕುರಾನ್ 1000 ಜನ ಪ್ರಿಂಟ್ ಮಾಡ್ತಾರೆ, ಯಾವ ಕುರಾನ್ನಲ್ಲಿದೆ? ಮಂಗಳೂರಿನ ಶಾಂತಿ ಪ್ರಕಾಶನ ಎನ್ನುವಂಥ ಕುರಾನ್ನಲ್ಲಿದೆ. ಶಾಂತಿ ಪ್ರಕಾಶನದ ಕುರಾನ್ನಲ್ಲಿರುವುದನ್ನು ನಾವು ಅಥೆಂಟಿಕ್ ಅಂತ ಹೇಗೆ ಪರಿಗಣನೆಗೆ ತೆಗೆದುಕೊಳ್ಳಲಿಕ್ಕೆ ಆಗತ್ತೆ ಅಂತ ಪ್ರಶ್ನೆ ಕೇಳಲಾಗತ್ತೆ. ಆವಾಗ ವಕೀಲರು ತಬ್ಬಿಬ್ಬಾಗಿಬಿಡ್ತಾರೆ. ಆವಾಗ ಒರಿಜಿನಲ್ ಕುರಾನ್ ಯಾವುದು ಅಂತ ಬರುತ್ತೆ. ಮುಂದೆ ಇದರ ಕುರಿತಾಗಿ ನಿರಂತರವಾದಂಥ ವಿಚಾರಣೆ ನಡೆಯುತ್ತೆ, ದೀರ್ಘವಾದ ಗಹನವಾದ ಚರ್ಚೆ ಆಗತ್ತೆ. ವಿಷಯ ಹಿಜಾಬ್ಗೆ ಕುರಿತಾಗಿ ಅಲ್ಲ, ವಿಷಯ ಶಾಲೆಯ ಸಮವಸ್ತ್ರ ಸಂಹಿತೆಗೆ ಸಂಬಂಧಪಟ್ಟಂಥದ್ದು. ಶಾಲೆಗೆ ಅದರದೇ ಆದ ರೀತಿ ನೀತಿ ಇರುತ್ತೆ, ಅದರದೇ ಆದ ಪೋಷಾಕು ಇರುತ್ತೆ. ಅದನ್ನು ಧರಿಸುವುದು ಆಯಾ ಶಾಲೆಯ ವಿದ್ಯಾರ್ಥಿಗೆ ಕಡ್ಡಾಯವಾದಂಥದ್ದು. ಈಗ ಎಕ್ಸಾಮ್ ಇರುತ್ತೆ, ನಾ ಎಕ್ಸಾಮ್ ಕೂಡಲ್ಲ, ನನ್ನ ಇಷ್ಟ ಅನ್ನೋಕ್ಕಾಗೋದಿಲ್ಲ. ಆಮೇಲೆ ಇನ್ನೊಂದು ಮಾತನ್ನು ಇವ್ರು ಹೇಳ್ತಾರೆ, ಏನಂತ? ಏನವರು ದುಪ್ಪಟ್ಟ ಹಾಕೋತಿದ್ರೆ ತಲೆ ಮೇಲೆ ಹಾಕೋತಾರೆ, ಏನು ತಪ್ಪು ಅಂತ ಹೇಳ್ತಾರೆ. ನಾಳೆ ಇನ್ನೊಂದು ಹುಡುಗ ಹೇಳ್ತಾನೆ, ಇಲ್ಲ ಶರ್ಟನ್ನು ಪ್ಯಾಂಟ್ ಮಾಡ್ಕೋತೀನಿ, ಪ್ಯಾಂಟನ್ನು ಶರ್ಟ್ ಮಾಡ್ಕೋತೀನಿ, ಅದೇ ಕಲರ್ ತಾನೇ ಪರವಾಗಿಲ್ಲ ಅಲ್ವಾ ಅಂತ ಇನ್ನೊಬ್ಬ ವಿದ್ಯಾರ್ಥಿ ಕೇಳ್ತಾನೆ. ಈ ರೀತಿಯಾದಂಥ ಅಪಸವ್ಯಕ್ಕೆ ಕಾರಣೀಭೂತ ಆಗುವಂಥ ವಿಚಾರ ಮತ್ತು ಶಿಕ್ಷಣಕ್ಕೆ ಸಂಬಂಧವೇ ಇರಲಾರ್ದಂಥ ವಿಚಾರ, ಧರ್ಮವನ್ನು ಶಾಲೆಯಲ್ಲಿ ತರಬಾರದು ಅನ್ನುವಂಥ ಕನಿಷ್ಠ ವಿವೇಚನೆ ಸಿದ್ದರಾಮಯ್ಯನವ್ರಿಗಿದ್ದಿದ್ರೆ ಇಂಥದ್ದೊಂದು ವಿವಾದವನ್ನು ಈಗ ಅವರು ತಮ್ಮ ಮೈ ಮೇಲೆ ಎಳ್ಕೋತಾ ಇರಲಿಲ್ಲ. ಕೇವಲ ಮತ್ತು ಕೇವಲ ಇವತ್ತು ಮುಸಲ್ಮಾನರನ್ನು ತುಷ್ಟೀಕರಣ ಮಾಡಬೇಕು ಅಂತ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾ ಏನಿದೆ ಅದರ ಆಫ್ಶೂಟ್ ಸಂಸ್ಥೆ, ಅಂಗಸಂಸ್ಥೆ ತಂದಂಥ ಈ ವಿವಾದದ ಪರವಾಗಿ ಇವತ್ತು ಸಿದ್ದರಾಮಯ್ಯನವರು ಮಾತಾಡ್ತಾ ಇದ್ದಾರೆ ಅಂದರೆ ಅವರ ಮನಸ್ಥಿತಿ ಹೇಗಿದೆ, ಯಾವ ರೀತಿ ರಾಜಕೀಯವಾಗಿ ಇದನ್ನು ಬಳಸುವಂಥ ಪ್ರಕ್ರಿಯೆ ನಡೆದಿದೆ ಅನ್ನುವುದನ್ನು ಆಲೋಚನೆ ಮಾಡಿ. ಇವರು ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡುವಾಗ ಕರ್ನಾಟಕದಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದು ಮಾತನ್ನು ಸೇರಿಸ್ತಾರೆ. ಏನಂತ? ಬಜರಂಗ್ ದಳವನ್ನು ನಾವು ನಿಷೇಧ ಮಾಡ್ತೀವಿ ಅಂತ. ಅಂದರೆ ಬಜರಂಗ್ ದಳ ನಿಷೇಧ ಮಾಡ್ಲಿಕ್ಕೆ ಆಗತ್ತೋ ಇಲ್ಲೋ ಬೇರೆ ವಿಚಾರ, ಮುಸಲ್ಮಾನರು ಖುಷಿಯಾಗಿಬಿಡ್ತಾರೆ ಬಜರಂಗ್ ದಳ ನಿಷೇಧ ಮಾಡ್ತಾರೆ ಅಂದ ತಕ್ಷಣ. ಆ ರೀತಿಯಾಗಿ ಖುಷಿ ಪಡಿಸುವಂಥ ಕೆಲಸಕ್ಕೆ ಈಗ ಸಿದ್ದರಾಮಯ್ಯನವರು ಕೈ ಹಾಕಿದ್ದಾರೆ. ಸಿದ್ದರಾಮಯ್ಯನವರು ಕೇವಲ ಹಿಜಾಬ್ ಬಗ್ಗೆ ಮಾಡ್ತಾ ಇರುವಂತಹ ಸಮಸ್ಯೆ ಅಲ್ಲ ಇದು. ಈ ದೇಶದಲ್ಲಿ ವಿಧ್ವಂಸಕ ಶಕ್ತಿಗಳು ಯಾವ ರೀತಿ ಈ ರೀತಿಯಾದಂಥ ಪ್ರಕರಣವನ್ನು ಬಳಸ್ಕೋತವೆ ಅನ್ನೋದರ ಬಗ್ಗೆ ಯೋಚನೆ ಮಾಡಬೇಕಾಗಿತ್ತು. ಸಿದ್ದರಾಮಯ್ಯನವರು ಆ ಕೆಲಸವನ್ನು ಮಾಡುವುದರಲ್ಲಿ ವಿಫಲರಾಗಿದ್ದಾರೆ. ಕೇವಲ ಮತ್ತು ಕೇವಲ ರಾಜಕೀಯ ಬೆಳೆ ಬೆಳೆಸ್ಕೊಳ್ಳಿಕ್ಕೆ ಇಂಥದ್ದೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈಗ ಯಾವ ಸಂಸ್ಥೆ ನಿಷೇಧಿತವಾದ ಸಂಸ್ಥೆ ಇದೆಯೋ, ಯಾವ ಸಂಸ್ಥೆ ಎಲ್ಲ ವಕೀಲರಿಗೆ ಎಲ್ಲರಿಗೂ ಫಂಡಿಂಗ್ ಮಾಡಿ ಚುನಾವಣೆ ಕೋರ್ಟಿನಲ್ಲಿ ಗೆಲ್ಲಲಿಕ್ಕೆ ಇನ್ನಿಲ್ಲದ ಹಾಗೆ ಪ್ರಯತ್ನ ಮಾಡಿತ್ತೋ ಅಂಥ ಸಂಸ್ಥೆಗಳು ಎದ್ದು ಕೂಡಲಿಕ್ಕೆ ಮತ್ತೆ ಇದೊಂದು ವಿಷಯವನ್ನು ಇಟ್ಕೊಂಡು ಈ ನಾಡಿನಲ್ಲಿ, ಈ ರಾಜ್ಯದಲ್ಲಿ ಕೋಮು ಗಲಭೆಯನ್ನು ಎಬ್ಬಿಸಲಿಕ್ಕೆ ಒಂದು ಹವಿಸ್ಸನ್ನು ಹಾಕಿ, ಯಜ್ಞಕ್ಕೆ ಹವಿಸ್ಸನ್ನು ಹಾಕಿದಂಥ ಕೆಲಸವನ್ನು ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಸಿದ್ದರಾಮಯ್ಯನವರು ತಕ್ಷಣ ಹೇಳಿಕೆಯನ್ನು ಹಿಂಪಡೆಯದೆ ಹೋದರೆ ರಾಜ್ಯದಲ್ಲಿ ವಾತಾವರಣ ನಿರ್ಮಲವಾಗಿರಲಿಕ್ಕೆ ಸಾಧ್ಯವಿಲ್ಲ, ಶಾಲೆಯ ಶಿಕ್ಷಣ ವ್ಯವಸ್ಥೆ ಶುಭ್ರವಾಗಿ ನಡೆಯಲಿಕ್ಕೆ ಸಾಧ್ಯವಿಲ್ಲ, ಶಾಲೆಯ ರೀತಿ ನೀತಿಗಳಿಗೆ ಗಂಡಾಂತರಕಾರಿ ಆಗುವಂಥ ಹೇಳಿಕೆಯನ್ನು ಇವರು ಕೊಟ್ಟಿದ್ದಾರೆ. ಒಬ್ಬ ಮುಖ್ಯಮಂತ್ರಿ ಮಾಡಬೇಕಾದಂಥ ಕೆಲಸ ಅಲ್ಲ ಇದು. ಬೇರೆ ಯಾರಾದರೂ ಮಾಡಿದರೂ ಕೂಡ ಸಿದ್ದರಾಮಯ್ಯನವರು ಅಂಥದ್ದೊಂದು ವಿವಾದಿತ ಹೇಳಿಕೆಯನ್ನು ಕೊಡಬೇಡಿ, ನನ್ನ ಸರ್ಕಾರದಲ್ಲಿ ಎಲ್ಲವೂ ಸುರಳಿತವಾಗಿ ಶಾಲೆಗಳು ನಡೆಯುವ ಸಂದರ್ಭದಲ್ಲಿ ಇಂಥದ್ದೊಂದು ಹೇಳಿಕೆ ಕೊಡುವ ಮೂಲಕ ಬಗ್ಗಡವನ್ನು ನಿರ್ಮಾಣ ಮಾಡಬೇಡಿ ಅಂತ ಹೇಳಬೇಕಾಗಿತ್ತು. ಆದರೆ ಅವರೇ ಇಂಥದ್ದೊಂದು ಅಪಸವ್ಯ ಮಾಡುವ ಮೂಲಕ ಇತಿಹಾಸದಲ್ಲಿ ಒಬ್ಬ ವ್ಯಕ್ತಿ ಯಾವ ರೀತಿ ತುಷ್ಟೀಕರಣದ ಪರಾಕಾಷ್ಠೆಗೆ ಹೋಗಬಹುದು ಅನ್ನುವುದಕ್ಕೆ ಜೀವಂತ ನಿದರ್ಶನವಾಗಿ ನಿಂತಿದ್ದಾರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ನಮಸ್ಕಾರ.